Hello ಸ್ನೇಹಿತರೆ, good morning, welcome back to our channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ಒಂದು ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆಗ್ತಾ ಬಂತು. ನಾನು ಫೈವ್ ತರ್ಟಿಗೆಲ್ಲ ಎದ್ದಿದ್ದು, ಎದ್ಬಿಟ್ಟು ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಬಂದೆ. ನೆಕ್ಸ್ಟು ಹೊರಗಡೆ ಒಂದು ಪುಟ್ಟ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಐದು ಅಂಕಿ ಐದು ಸಾಲಿನ ಒಂದು ಸಿಂಪಲ್ ರಂಗೋಲಿ. ಸೊ ಅದರ ನೆಕ್ಸ್ಟು ತುಳಸಿ ಗಿಡದ ಮುಂದೆನೂ ಕೂಡ ಒಂದು ಚಿಕ್ಕ ರಂಗೋಲಿನ ಹಾಕ್ಕೊಂಡೆ. ಹಾಗೆ ಸ್ನೇಹಿತರೆ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನಿಲ್ಲಿ ಮ್ಯಾಗಿ ಮಾಡಿದ್ದೀನಿ. ಸೊ ನನ್ನ ಮಕ್ಕಳಿಗೆ ಮ್ಯಾಗಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮ್ಯಾಗಿ ಮಾಡಿದ್ದೀನಿ. ನಾನು ನನಗೂ ಮತ್ತು ನಮ್ಮ ಮನೆಯವ್ರಿಗೂ ಅಂತ ಹೇಳ್ಬಿಟ್ಟು ನಾನಿವತ್ತು ಶಾವಿಗೆ ಉಪ್ ಬಾತ್ ಮಾಡ್ಕೊಂಡಿದ್ದೀನಿ. ಸೊ ಶಾವಿಗೆ ಬಾತ್ ನನಗೆ ಈ ರೀತಿ ಉದುರುದ್ರಾಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ಸೊ ನಿಮಗೆ ಯಾವ ರೀತಿ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಪಾರಿವಾಳ ಮತ್ತೆ ಇರುವೆ ಕತ್ತೆ. ಒಂದು ದೊಡ್ಡ ಕಾಡಿತ್ತಂತೆ. ಕಾಡೊಳಗೆ ನದಿ ಇತ್ತಂತೆ. ನದಿ ಒಳಗೆ ಇರುವೆ ಬಿ- ಇತ್ತಂತೆ. ಹ್ಮ್. ಬರಕ್ ಒದಾಡ್ತಿತ್ತಂತೆ. ಮ್ಯಾಗಿಂತ ಪಾರಿವಾಳ ನೋಡ್ತಂತೆ. ಅವಾಗ ಒಂದೇ ಎಲೆ ಕಿತ್ ಬಿಟ್ಟಂತೆ.
ಹ್ಞೂ.
ಅದು ಬಂತಂತೆ.
ಆ ಇರುವೆ ಎಲೆ ಮೇಲೆ ಹತ್ಕೊಂಡು.
ಆ ಇರುವೆ ಎಲೆ ಮೇಲೆ ಹತ್ಕೊಂಡು ದಡಕ್ ಬಂತಂತೆ.
ಹ್ಞೂ.
ಹ್ಮ್. ಆವಾಗ ಅವರಿಬ್ರು ಫ್ರೆಂಡ್ಸ್ ಆದ್ರಂತೆ. ಹ್ಮ್. ಆವಾಗ ಅವರಿಬ್ರು ಫ್ರೆಂಡ್ಸ್ ಆದ್ರಂತೆ. ಆ ಅದೇ ಕಾಡಿಗೆ ಬೇಟೆಗಾರ ಬಂದಂತೆ. ಪಾರಿವಾಳಕ್ಕೆ ಗುರಿ ಇಟ್ಟಿದ್ನಂತೆ. ಹ್ಮ್. ಆವಾಗ ಇರುವೆ ನೋಡ್ತಂತೆ. ಅವನ ಕಾಲಿಗೆ ಬಂದು ಕಚ್ಚಿ ಬಿಡ್ತಂತೆ. ಆವಾಗ ಬೇರೆ ಇದಕ್ಕೋತಂತೆ.
ಗುರಿ ತಪ್ಪು ಹೋತಂತೆ.
ಗುರಿ ತಪ್ಪೋತಂತೆ.
ಪಾರಿವಾಳ.
ಪಾರಿವಾಳ ಹಾರುತ್ತಂತೆ.
ಹ್ಞೂ.
ಆವಾಗ
ಇದರ ನೀತಿ?
ಇದರ ನೀತಿ, ಯಾವ್ದಾರ ನಾವು ಓ, ಇದು ಮಾಡಿದ್ರೆ
ಹ್ಞೂ. ಏನು ಮಾಡಿದ್ರಿ?
ಸಹಾಯ ಸಹಾಯ ಮಾಡಿದ್ರೆ ಅವರು ನಮಗೆ ಸಹಾಯ ಮಾಡ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
Thank you.
ಹಾಗೆ ಸ್ನೇಹಿತರೆ, ಇವತ್ತು ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಸ್ಟೋರಿ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮೂರರಿಂದ ನಾಲ್ಕು ದಿನ ಸೊ ತುಂಬಾ ಟ್ರೈನಪ್ ಮಾಡಿದೆ ಅವಳಿಗೆ ಒಂದು ಪಾರಿವಾಳ ಮತ್ತು ಇರುವೆ ಕತೆ ಹೇಳೋದಕ್ಕೆ. ಸೊ ನನ್ನಿಂದ ಎಷ್ಟು ಸಾಧ್ಯನೋ ಫ್ರೀ ಟೈಮ್ ಸಿಕ್ಕಾಗೆಲ್ಲ ನಾನು ಅವಳಿಗೆ ಆ ಕಥೆನ ಪ್ರಿಪೇರ್ ಮಾಡಿದೆ. ಬಟ್ ಇವತ್ತು ಸ್ಕೂಲಲ್ಲಿ ಏನಾಯಿತು ಅಂತಂದರೆ, ಸ್ಕೂಲ್ಗೆ ಹೋಗಿದ್ದಾಳೆ, ಕಥೆನೂ ಕೂಡ ನಿಮಗೆ ಕೇಳಿದೆ ಕೇಳಿಸ್ದೆ ನಾನು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ಲು ಅಂತ ಹೇಳ್ಬಿಟ್ಟು. ಹೋಗಿ ಇವಳಕ್ಕಿಂತ ಮುಂಚೆ ಯಾರೋ ಒಂದು ಹುಡುಗ ಕಾಗೆ ಕತೆ ಹೇಳಿದ್ನಂತೆ. ಸೊ ಇವಳು ಹೋದ ವರ್ಷ ಕಾಗೆ ಕತೆ ಹೇಳ್ಬಿಟ್ಟು ಕಾಂಪಿಟೇಷನಲ್ಲಿ ವಿನ್ ಆಗಿದ್ಲು. ಇವಳಿಗೆ ಆ ಕತೆ ಕೇಳಿದ ತಕ್ಷಣ ಈ ಕತೆ ಎಲ್ಲ ಮರ್ತೋಗ್ಬಿಡ್ತಂತೆ. ಸೊ ಅವಳೇನು ಮಾಡಿದಾಳೆ, ಕಾಗೆ ಕತೆನೇ ಇನ್ನೊಂದ್ಸರಿ ರಿಪೀಟ್ ಮಾಡಿಬಿಟ್ಟು ಬಂದಿದ್ದಾಳೆ. ಅದು ಅವಳ ತಲೆಯಲ್ಲಿ ಅಚ್ಚಾಗಿ ಉಳಿದ್ಬಿಟ್ಟಿದೆ ಕಾಗೆ ಕತೆ. ಸೊ ಅದನ್ನೇ ರಿಪೀಟ್ ಮಾಡಿ ಬಂದಿದ್ದಾಳೆ. ನಾನು ಸ್ಕೂಲಿಂದ ಬಂದ ತಕ್ಷಣ ಕೇಳಿದೆ, ಚಿನ್ನು ಕತೆ ಹೇಳ್ದ ಏನಂದರು ಮ್ಯಾಮು ಅಂತ ಹೇಳ್ಬಿಟ್ಟು, ಹ್ಞೂ ಅಮ್ಮ ಹೇಳಿದೆ ಅಂತಂದ್ಲು. ಏನಂದರು ಅಂದರೆ ಚೆನ್ನಾಗೈತಿ, ಚೆನ್ನಾಗಿ ಹೇಳಿದೆ ಅಂತಂದರು. ಹೌದಾ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅಮ್ಮ ನಾನು ಪಾರಿವಾಳದ ಕತೆ ಮರ್ತೋಗ್ಬಿಟ್ನಮ್ಮ, ನಾನು ಕಾಗೆ ಕತೆ ಹೇಳಿದೆ ಅಂತಂದ್ಲು. ಸೊ ತುಂಬ ಫನ್ನಿಯಾಗಿತ್ತು. ಎಷ್ಟು ಪ್ರಾಕ್ಟೀಸ್ ಮಾಡಿಸಿದ್ದೆ ನಾನು, ತಿರ್ಗಾ ತಿರ್ಗಾ ಹೇಳಿಸಿ ಹೇಳಿಸಿ ಪ್ರಾಕ್ಟೀಸ್ ಮಾಡಿಸಿದ್ದೆ. ಬಟ್ ಅಲ್ಲಿ ಹೋಗ್ಬಿಟ್ಟು ಟರ್ನ್ ಹೊಡೆದ್ಬಿಟ್ಟಿದ್ದಾಳೆ. ಹಾಗೆ ಸ್ನೇಹಿತರೆ, ನಾನಿವಾಗ ಕೆಲಸ ಎಲ್ಲ ಮುಗೀತು, ಸ್ನಾನ ಮಾಡಬೇಕು. ಸ್ನಾನ ಮಾಡೋದಕ್ಕೂ ಮುಂಚೆ ನನ್ನ ಮಗಳದು ಮತ್ತು ನನ್ನ ಮಗಂದು ಇಬ್ಬರದು ಡಾಲ್ ಮತ್ತು ಟೈಗರು ಕಿತ್ತೋಗ್ಬಿಟ್ಟಿತ್ತು. ಸೊ ಅದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಟಿಚಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾಯಿದ್ದೀನಿ. ಈ ರೀತಿ ಡಾಲ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಯಾವುದೇ ಒಂದು ಕ್ಲಾತ್ ಆಗಿರ್ಬೋದು. ಸೊ ಅದನ್ನು ನಿಮ್ಮ ಮನೇಲಿ ಮಿಷನ್ ಇಲ್ಲ ಅಂತ ಅಂದಾಗ ನೀವು ಈ ರೀತಿ ಸ್ಟಿಚ್ ಮಾಡಿಕೊಂಡಾಗ, ಇವಾಗ ನಾನು ತೋರಿಸ್ತಾ ಇರೋ ರೀತಿ ನೀವು ಸ್ಟಿಚ್ ಮಾಡಿಕೊಂಡಾಗ ಅದು ಸ್ವಲ್ಪನೂ ಕೂಡ ಸ್ಟಿಚ್ ಕಾಣಿಸೋದಿಲ್ಲ ಸ್ನೇಹಿತರೆ. ಸೊ ಸ್ಟಿಚಸ್ ಎಲ್ಲ ನೀಟಾಗಿ ಒಳಗಡೆ ಹೋಗುತ್ತೆ. ನಿಮ್ಗೆ ಎಲ್ಲಿ ಅದು ಡ್ಯಾಮೇಜ್ ಆಗಿತ್ತು, ಎಲ್ಲಿ ಅದು ಹೊಲಿಗೆ ಬಿಟ್ಟು ಹೋಗಿತ್ತು ಅನ್ನೋದು ಸಹ ಗೊತ್ತಾಗೋದಿಲ್ಲ. ಅಷ್ಟು ಪರ್ಫೆಕ್ಟಾಗಿ ಇದೊಂದು ಸ್ಟಿಚಿಂಗ್ ಬರುತ್ತೆ. ಸೊ ಇದು ಪಿಂಕ್ ಕಲರ್ ದಾರ ಆಗಿರೋದ್ರಿಂದ ನಿಮಗೆ ಅಷ್ಟೊಂದು ಇದರಲ್ಲಿ ಕಾಣಿಸ್ತಾ ಇದೆಯೋ ಅಲ್ಲೋ ಗೊತ್ತಿಲ್ಲ. ನಾನು ನಿಮಗೆ ನೆಕ್ಸ್ಟ್ ಟೈಗರಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡೆ. ಇದು ನಮ್ಮ ಮನೆ ನೇಯರಲ್ಲಿ ನಡೆದಿರೋದು, ಅಂದರೆ ನಮ್ಮ ಮನೆಯಿಂದ ಒಂದು ಎರಡು ಮೂರು ಮನೆ ಬಿಟ್ಟು ನಡೆದಿರೋ ಅಂಥದ್ದು. ಮನೇಲಿ ಇಟ್ಟಿರ್ತಕ್ಕಂಥ ಗೋಲ್ಡು ಕಾಣೆಯಾಗಿದೆ ಅಂತೆ ಸ್ನೇಹಿತರೆ. ಇದು ಯಾರೂ ಹೊರಗಿನವ್ರು ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ನಮ್ಮ ನಮ್ಮವರೇ ಇದ್ದಾಗ ಮಾಡಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು. ಅವ್ರಿಗೂ ಕೂಡ ಅದೇನೇ ಅನುಮಾನ ಇರೋದು. ಯಾಕೆಂದರೆ ಮತ್ತೊಬ್ಬರ ಮನೆ ಒಳಗಡೆ ಬೇರೆಯವ್ರು ಹೋಗೋದಕ್ಕೆ ಅಷ್ಟು ಧೈರ್ಯ ಪಡೋದು ಇಲ್ಲ. ಹಾಗೆ ಯಾರಾದರೂ ಕಳ್ಳರು ಬಂದು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋ ಚಾನ್ಸೂ ಇಲ್ಲ. ಯಾಕೆಂದರೆ ಬೀರ್ ಡೋರ್ ಏನು ಕ್ಲೋಸ್ ಆಗಿತ್ತು ಅದು ಸೊ ಕ್ಲೋಸ್ ಆದಾಗೇ ಇದೆ. ಅಂದರೆ ಅದನ್ನು ಗೊತ್ತಿರೋರೇ ಬೀರ್ ಬಾಗಿಲು ಬೀಗ ಎಲ್ಲ ಇಡ್ತಾರೆ. ಸೊ ಪ್ರತಿಯೊಂದನ್ನು ನೋಡಿಕೊಂಡು ಬೀರ್ದು ಡೋರು ಲಾಕ್ ಓಪನ್ ಮಾಡ್ಕೊಂಡ್ಬಿಟ್ಟು ಎತ್ಕೊಂಡು ಹೋಗಿರೋದು. ಅದು ಒಂದು ಇಯರಿಂಗ್ಸ್ ಏನೋ ಬಿಟ್ಟಿದ್ದಾರೆ ಅಂತೆ, ಒಂದು ಇಯರಿಂಗ್ಸ್ ತೊಗೊಂಡೋಗಿದ್ದಾರೆ. ಹಾಗೆ ನಾಲ್ಕರಿಂದ ಐದು ತೊಲ ತಾಳಿ ಚೈನ್ ಇತ್ತು ಅಂತ ಅಂದ್ಕೊಳ್ತೀನಿ. ಸೊ ಆ ತಾಳಿ ಚೈನನ್ನು ಕೂಡ ಅವ್ರು ತೊಗೊಂಡು ಹೋಗಿದ್ದಾರಂತೆ. ಸೊ ಅವ್ರ ಮನೆ ಮನೆ ಹತ್ರ ಮಾತಾಡ್ತಾ ಇರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾವು ನಮ್ಮವರು, ನಮ್ಮ ಪಕ್ಕದವರು ನಮಗೆ ತುಂಬ ಹತ್ತಿರ ಇರೋರು ಅಂತ ಹೇಳ್ಬಿಟ್ಟು ತುಂಬ ಸಲಿಗೆ ಕೊಡ್ತೀವಿ. ಬೀರೊಳಗಡೆ ಏನು ಇಡ್ತೀವಿ ಏನಿಲ್ಲ, ಸೊ ಯಾವ್ಯಾವುದನ್ನು ಯಾವ್ಯಾವ ಪ್ಲೇಸಲ್ಲಿ ಇಡ್ತೀವಿ. ಸೊ ಇದನ್ನು ನಾವು ಆದಷ್ಟು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದನ್ನು ಬಿಡಬೇಕು ಸ್ನೇಹಿತರೆ. ಎಷ್ಟೇ ನಮ್ಮವರು ಅಂತ ಅಂದ್ಕೊಂಡ್ರು ಕೂಡ ಸಮ್ಟೈಮ್ ನಮ್ಮವರೇ ನಮಗೆ ತುಂಬಾ ಮೋಸ ಮಾಡ್ತಾರೆ. ಆದಷ್ಟು ನಾವು ಹೊರಗಿನ ಜನರನ್ನ ನಂಬೋದು, ಬಟ್ ನಮ್ಮ ಒಳಗಡೆನೇ ಇರ್ತಕ್ಕಂಥವ್ರನ್ನ ನಂಬೋಕ್ಕಾಗೋದಿಲ್ಲ. ಯಾಕೆಂದರೆ ಅವ್ರ ಮೇಲೆ ನಾವು ಅನುಮಾನನೂ ಪಡೋಕ್ಕಾಗಲ್ಲ.
ಅಂದರೆ ಅನುಮಾನ ಪಡೋದು ಹೇಗೆ ಅಂತಂದರೆ, ಅವರೇ ತೊಗೊಂಡಿದ್ದಾರೆ ಅಂತ ನಾವು ಜಡ್ಜ್ ಮಾಡೋಕ್ಕೂ ಆಗಲ್ಲ, ಅನುಮಾನ ಪಡ್ದೇನೂ ಇರೋಕ್ಕಾಗೋದಿಲ್ಲ. ಸೊ ಅವ್ರದ್ದು ಅದೇ ಥರ ಸಿಚುವೇಶನ್ ಆಗಿದೆ. ನಮ್ಮವರೇ ಯಾರೋ ತೊಗೊಂಡಿದ್ದಾರೆ, ಬಟ್ ಯಾರು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬ, ಅವ್ರ ಅಪ್ಪಾಜಿ ತುಂಬಾ ಮಾತಾಡ್ತಾಯಿದ್ರು. ಸೊ ತುಂಬಾ ಹೊಟ್ಟೆ ಉರಿಯುತ್ತೆ ಯಾರಿಗಾದ್ರೂ ಅಷ್ಟೇ ಅಲ್ವಾ ಸ್ನೇಹಿತರೆ. ಇವಾಗ ಗೋಲ್ಡ್ ತುಂಬಾ ರೇಟ್ ಇದೆ, ಅಂಥದ್ದು ತಾಳಿ ಚೈನ್ ಹೋಗಿದೆ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನಾನು ಹೇಳೋದೇನು ಅಂದರೆ, ಆದಷ್ಟು ಅಪರಿಚಿತರ ಹತ್ರ ಅಥವಾ ನಮಗೆ ತುಂಬ ಹತ್ತಿರ ಇದ್ದಾರೆ ಅನ್ನೋರ ಹತ್ರ ನೀವು ಆದಷ್ಟು ನಮ್ಮ ಮನೇಲಿ ಅಷ್ಟು ಗೋಲ್ಡ್ ಇದೆ, ಇಷ್ಟು ಗೋಲ್ಡ್ ಇದೆ, ನಮ್ಮ ಮನೇಲಿ ಅಷ್ಟು ಅಮೌಂಟ್ ಇದೆ, ಇಷ್ಟು ಅಮೌಂಟ್ ಇದೆ, ನಾವು ಅಲ್ಲೇ ಇಡ್ತೀವಿ, ನಾವು ಅಮೌಂಟ್ನ ಇಲ್ಲಿ ಸೇವ್ ಮಾಡಿಡ್ತೀವಿ, ನಾವು ಬೀರು ಬೀಗನ ಅಲ್ಲೇ ಇಡ್ತೀವಿ. ಸೊ ಈ ಥರದ್ದೆಲ್ಲ ನಿಮ್ಮ ಒಂದು ಪರ್ಸ್ನಲ್ ವಿಷಯಗಳನ್ನ ನೀವು ಆದಷ್ಟು ಬೇರೆಯವ್ರ ಹತ್ರ ಚರ್ಚೆ ಮಾಡೋದನ್ನು ಬಿಡಿ. ಹಾಗೆ ನಿಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ನಿಮ್ಮ ಹತ್ರ ಗೋಲ್ಡು ಅಥವಾ ಅಮೌಂಟು ಇದ್ದರೆ ಅದನ್ನು ಸೇಫಾಗಿ ನೀವು ಬ್ಯಾಂಕಲ್ಲಿ ಇಡೋದು ತುಂಬಾ ಉತ್ತಮ ಸ್ನೇಹಿತರೆ. ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟ್ ಅಂತ ಕಟ್ಬೋದು, ಬಟ್ ಒಂದು ಸರಿ ನಾವೇನಾದರೂ ಕಳ್ಕೊಂಡ್ವಿ ಅಂದರೆ ಅದು ವಾಪಸ್ ಸಿಗುತ್ತೋ ಇಲ್ವೋ ನಂಬಿಕೆ ಇರಲ್ಲ. ಅವರು ಕೂಡ ಪೊಲೀಸ್ ಸ್ಟೇಷನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗೆ ಅವ್ರ ಅಪ್ಪಾಜಿ ಹೇಳ್ತಾಯಿದ್ರು, ನಾನು ಅದು ಆ ದೇವ್ರಿಗೆ ಹಾಕ್ತೀನಿ, ಈ ದೇವ್ರಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆ ಥರದ ಅವ್ರ ಮನಸ್ಸಿಗೆ ಅದೇನೆಲ್ಲ ಸಮಾಧಾನ ಆಗುತ್ತೋ ಆ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಸೊ ನಾನು ಹಾಗಾಗಿ ನಿಮಗೆ ಹೇಳೋದು ಅಷ್ಟೇ. ಸೊ ನಿಮಗೆ ಏನಾದರೂ ಆ ಥರದ್ದು ಅವಶ್ಯಕ್ಕಿಂತ ಹೆಚ್ಚಾಗಿ ಇತ್ತು ಅಂದರೆ ನೀವು ಸೇಫಾಗಿ ಬ್ಯಾಂಕಲ್ಲಿ ಇಡಿ, ಇಲ್ಲ ಅಂದರೆ ನೀವು ಇಟ್ಟಿರೋ ಅಂಥದ್ದನ್ನು ನೀವು ಮತ್ತೊಬ್ಬರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಸ್ಪೆಷಲಿ ನಾವು ನಮ್ಮವರು ಅಂತಂದರೆ ನಮ್ಮ ರಿಲೇಷನ್ನೇ ಅಂತ ನಾವು ಎಷ್ಟು ಅಂದ್ಕೊಳ್ತೀವೋ, ಸೊ ಅವರಿಂದನೇ ನಮಗೆ ಅತಿ ಹೆಚ್ಚಾಗಿ ಮೋಸ ಆಗ್ತಿರುತ್ತೆ ಸ್ನೇಹಿತರೆ. ನಾನು ನಿಮಗೆ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ನನ್ನ ಡಾಲ್, ಅದು ಪಿಂಕ್ ಕಲರ್ ಡಾಲ್ ಹೊಲ್ದೆ ನಾನು, ಅದು ನಿಮ್ಗೆ ಅಷ್ಟು ಕಾಣಿಸ್ಲಿಲ್ಲ. ಸೊ ಇದರಲ್ಲಿ ನಾನು ನಿಮಗೆ ಜೂಮ್ ಮಾಡಿಬಿಟ್ಟು ತೋರಿಸಿದ್ದೀನಿ ಸ್ನೇಹಿತರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಟಿಚ್ ಮಾಡಿದ್ದು ಒಂದು ಸ್ವಲ್ಪನೂ ಕೂಡ ಗೊತ್ತಾಗಲ್ಲ. ನಾವು ಆ ಕಡೆ ಒಂದು ಎಳೆ, ಈ ಕಡೆ ಒಂದು ಎಳೆ ತೊಗೊಂಡ್ಬಿಟ್ಟು ಸ್ಟಿಚಸ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಥ್ರೆಡ್ಡನ್ನು ಸ್ವಲ್ಪ ಹಿಡಿದು ಜಗ್ಗಿದ್ರೆ ಸಾಕು ಸ್ನೇಹಿತರೆ, ತುಂಬ ಬೇಗ ಟೈಟಾಗಿ ಸ್ಟಿಚಸ್ ಕೂರುತ್ತೆ. ಹಾಗೆ ಅದನ್ನು ನಾವು ಸ್ಟಿಚ್ ಮಾಡಿದ್ದೀವಿ ಅನ್ನೋದು ಕೂಡ ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಅಲ್ಲ ಸ್ನೇಹಿತರೆ. ಹೊಲ್ದಾದ್ಮೇಲೆ ನಮಗೇನೆ ಸಹ ಗೊತ್ತಾಗಲ್ಲ ಅದು ಎಲ್ಲಿ ಕಿತ್ತೋಗಿತ್ತು, ನಾವು ಅದೆಲ್ಲಿ ಸ್ಟಿಚ್ ಹಾಕಿದ್ವಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಗೊತ್ತಾಗಲ್ಲ ಸ್ನೇಹಿತರೆ. ಅಷ್ಟೊಂದು ಟೈಟ್ ಆ್ಯಂಡ್ ಅಷ್ಟೊಂದು ಥ್ರೆಡ್ ಕಾಣದೇ ಇರೋ ರೀತಿ ನಾವು ಸ್ಟಿಚ್ ಮಾಡಬೇಕು ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಇದು ಡಾಲ್ಗೆ ಅಂತಲ್ಲ ಸ್ನೇಹಿತರೆ, ನಿಮ್ಮ ಮನೇಲಿ ಜೀನ್ಸ್ ಪ್ಯಾಂಟ್ ಏನಾದರೂ ಕಿತ್ತೋಗಿದ್ರೆ ಅಥವಾ ಯಾವುದಾದ್ರೂ ಕ್ಲಾತ್ ಕಿತ್ತೋಗಿದ್ರೆ, ಮನೇಲಿ ಮಿಷನ್ ಇಲ್ಲ ಅಂದರೆ ಈ ರೀತಿ ನೀವು ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ತುಂಬಾ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ನನ್ನ ಮಕ್ಕಳು ತುಂಬ ಡಾಲ್ಗಳನ್ನ ಹಿಡ್ಕೊಳ್ತಾರೆ. ಹಾಗೆ ನೈಟ್ ಟೈಮಲ್ಲಿ ನನ್ನ ಮಗನಿಗಂತೂ ಟೈಗರ್ ಇಲ್ಲ ಅಂದರೆ ಮಲ್ಕೊಳ್ಳೋದೇ ಇಲ್ಲ. ಅವನಿಗೆ ಎವ್ರಿ ಡೇ ಅವನು ಟೈಗರ್ ಹಿಡ್ಕೊಂಡೇ ಮಲ್ಕೊಳ್ಳೋದು. ಸೊ ಅದ್ರ ಮೇಲೆ ಮಲಗಿ ಮಲಗಿ ಆಮೇಲೆ ಆ ಕಡೆ ಈ ಕಡೆ ಎತ್ತಾಕ್ಬಿಟ್ಟು ಅದೆಲ್ಲ ಕಿತ್ತಾಕಿದ್ದ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದು ಕಿತ್ತೋಗಿತ್ತು ಅಂತಲೂ ಒಂದು ಸ್ವಲ್ಪನೂ ಅನಿಸೋದಿಲ್ಲ. ನಿಮಗೆ ಏನಾದರೂ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದ್ದರೆ ಕಮೆಂಟ್ ಮಾಡಿ. ಸೊ ನೀವು ಸ್ಟಿಚ್ ಮಾಡಿದ್ದು ನನಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಬಟ್ ಸ್ಟಿಚ್ ಮಾಡಿದ್ದು ಎಲ್ಲೂ ಕಾಣಿಸೋದಿಲ್ಲ ಸ್ನೇಹಿತರೆ, ಅಷ್ಟು ಪರ್ಫೆಕ್ಟಾಗಿ ನಾವು ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ನೀವು ಒಂದರಿಂದ ಒಂದು ಎರಡರಿಂದ ಒಂದು ಮೂರು ಲಾಕನ್ನು ಮಾಡಿಬಿಡಿ. ಅದು ನೆಕ್ಸ್ಟು ನಿಮ್ಮದು ಗೊಂಬೆ ಕಿತ್ತೋದ್ರೂ ಕೂಡ ನೀವು ಹಾಕಿರ್ತಕ್ಕಂಥ ಸ್ಟಿಚಸ್ ಏನಿದೆ ಸೊ ಅದು ಎಲ್ಲೂ ಕೂಡ ಕಿತ್ತೋಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಕತ್ತು ಕೂಡ ನಾನು ಕಿತ್ತೋಗಿತ್ತು, ಅದನ್ನು ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ. ಹಿಂದೆ ನಮ್ಮ ಮನೆಯವರು ಒಂದು ಸಾರಿ ಸ್ಟಿಚ್ ಮಾಡಿದ್ರು, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾನು ಅವಾಗ ಊರಲ್ಲಿ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಆ ಮೂಮೆಂಟಲ್ಲಿ ನಮ್ಮ ಮನೆಯವರು ಈ ಗೊಂಬೆ ಕಿತ್ತೋಗಿತ್ತು, ಸೊ ಇನ್ನು ಮಕ್ಕಳೆಲ್ಲ ಹಳ್ಳೆ ಎಲ್ಲ ಕಿತ್ತು ಎಳೆದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಒಂದು ಸೈಡಲ್ಲಿ ಸ್ಟಿಚ್ ಮಾಡಿದ್ದಾರೆ. ಅವ್ರಿಗೆ ಅಷ್ಟು ಮಾಹಿತಿ ಇರಲಿಲ್ಲ ಅದ್ರದ್ದು. ನಾನು ಸ್ಟಿಚ್ ಮಾಡುವಾಗಲೂ ಕೂಡ ಅವರು ಅದನ್ನು ನೋಡ್ಕೊಂಡಿರಲಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ನಮ್ಮ ಮನೆಯವರು ಸ್ಟಿಚ್ ಮಾಡಿರೋದು, ಅವ್ರಿಗಷ್ಟು ಗೊತ್ತಾಗಿಲ್ಲ. ಸುಮ್ಮನೆ ಒಂದು ಟೈಟ್ ಅಂದರೆ ಒಂದು ಬಿಗಿ ದಾರ, ಅಂದರೆ ಈ ರೇಷನ್ ಅಕ್ಕಿಗೆಲ್ಲ ಪ್ಯಾಕ್ ಮಾಡ್ತಾರಲ್ವ, ತಂಗುಸ್ತಾರ ಅಂತೀವಲ್ವ, ಸೊ ಆ ಥರದ್ರಲ್ಲೆಲ್ಲ ಸ್ಟಿಚ್ ಮಾಡಿ ಹಾಕಿದ್ದಾರೆ. ಸೊ ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ಸೊ ಆ ತಂಗುಸ್ ದಾರದಲ್ಲೇ ಎಳೆದ್ಬಿಟ್ಟು ಸ್ಟಿಚ್ ಮಾಡಿದ್ದಾರೆ ಅವರು. ಇದೆಲ್ಲ ಹಾಗೇ ಕಾಣಿಸ್ತಾ ಇದೆ. ಇದನ್ನು ನಾನು ಎಲ್ಲ ಹೊಲಿಗೆ ಕಿತ್ಬಿಟ್ಟು ಒಂದು ಸಾರಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅದೇ ಕೆಲಸನೇ ಮಾಡ್ಕೊಳ್ತೀನಿ ಸ್ನೇಹಿತರೆ. ಈ ಒಂದು ಟಿಪ್ಸ್ ನಿಮಗೆ ಯೂಸ್ ಆಯ್ತಲ್ವ? ಯೂಸ್ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಾನು ಇನ್ನೊಂದು ಸಾರಿ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಅಮೌಂಟು ನಿಮ್ಮ ಗೋಲ್ಡು ನೀವು ತುಂಬಾ ಹುಷಾರಿಂದ ಕಾಯ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಪರ್ಸ್ನಲ್ ಥಿಂಗ್ಸ್ಗಳ ಬಗ್ಗೆ ನೀವು ಬೇರೆಯವ್ರ ಹತ್ರ ಚರ್ಚೆ ಮಾಡೋದನ್ನು ಬಿಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all. Once again thank you for the watching.